ಕ್ರಿಕೆಟ್ ನಡುವೆ ಕೆಲವು ಆಟಗಳನ್ನು ನಾವು ನೋಡುವುದನ್ನೇ ಬಿಟ್ಟಿದ್ದೇವೆ, ಮರೆತಿದ್ದೇವೆ, ಕೆಲವರು ನೋಡುವುದೇ ಇಲ್ಲ. ಹಾಕಿಯಲ್ಲಿ ಭಾರತ ಏಷ್ಯಾ ಕಪ್ ಗೆದ್ದಿದೆ, ಸತತ ಎರಡನೇ ಬಾರಿ ಗೆದ್ದಿದೆ. ಒಟ್ಟು ಐದು ಸಲ ಏಷ್ಯಾ ಕಪ್ ಗೆದ್ದಿದೆ ಭಾರತ. ಹರ್ಮನ್ಪ್ರೀತ್ ಸಿಂಗ್ ನಾಯಕತ್ವದಲ್ಲಿ ಕಳೆದ ಬಾರಿ ಒಲಿಂಪಿಕ್ಕಲ್ಲಿ ಕಂಚಿನ ಪದಕವನ್ನು ಗೆದ್ದಿತ್ತು. ಅದು ಕೂಡ ಸತತ ಎರಡನೇ ಬಾರಿ ಪದ ಕಂಚಿನ ಪದಕವನ್ನು ಗೆದ್ದಿತ್ತು. ಈ ಬಾರಿ ಏಷ್ಯನ್ ಹಾಕಿ ಚಾಂಪಿಯನ್ಶಿಪ್ಪಲ್ಲಿ ಬಲಿಷ್ಠ ಚೀನಾವನ್ನು ಒಂದು ಝೀರೋದಲ್ಲಿ ಗೆದ್ದಿತ್ತು. ಇದು ಕೂಡ ಹಾಕಿಯಲ್ಲಿ ಎರಡನೇ ಸತತ ಎರಡನೇ ಏಷ್ಯಾ ಕಪ್ ಆಗಿದೆ ಭಾರತಕ್ಕೆ. ಏಷ್ಯನ್ ಕಪ್ ಗೆದ್ದ ಈ ಖುಷಿಯಲ್ಲಿ ಭಾರತ ಪ್ರತಿಯೊಬ್ಬ ಸದಸ್ಯನಿಗೂ ಮೂರು ಲಕ್ಷ ಬಹುಮಾನವನ್ನು ಘೋಷಿಸಿದೆ. ಅದೇ ರೀತಿ ಕೋಚ್ ಸಿಬ್ಬಂದಿಗೆ ಒಂದೂವರೆ ಲಕ್ಷವನ್ನು ಅನೌನ್ಸ್ ಮಾಡಿದೆ.